ಕೋಪ ಬಂದಾಗ ತಲೆನ ಹಾಕಿ ಹಾಕಿ ಗೋಡೆಗೆ ಚೆಚ್ಕೊಳ್ಳೋದು, ಕೋಪ ಬಂದಾಗ ಆಪ್ತರಿಗೆ ತಲೆಗೆ ಹಾಕಿ ಗುದಿಯೋದು, ದೀರ್ಘಕಾಲಿಕ ಉದ್ವೇಗ, ದೀರ್ಘಕಾಲಿಕ ಭಯ, ದೀರ್ಘಕಾಲಿಕ ಕೋಪ, ದೀರ್ಘಕಾಲಿಕ ಭಾವನಾತ್ಮಕ ಒತ್ತಡದಿಂದ ನಿಮ್ಮ ಮೆದುಳಿಗೆ ಏನೆಲ್ಲ ಆಘಾತಗಳಾಗತ್ತೆ ಗೊತ್ತಾ? ಈ ಸ್ಟ್ರೆಸ್ಸಿಂದ, ಕಾರ್ಟಿಸಾಲ್ ಮತ್ತು ಅಡ್ರಿನಲ್ ರಶ್ ಇಂದ ಬರುವಂತಹ ಕೆಮಿಕಲ್ ಇಂಬ್ಯಾಲೆನ್ಸಸ್ಗಳು ನಿಮ್ಮ ಬ್ರೈನನ್ನು ಹೇಗೆ ಡ್ಯಾಮೇಜ್ ಮಾಡಿಬಿಡುತ್ತೆ ಗೊತ್ತಾ? ನಮಸ್ಕಾರ ವೀಕ್ಷಕರೇ, ಔಷಧ ರಹಿತ ಚಿಕಿತ್ಸೆಯ ವಿಶೇಷವಾದಂತಹ ಸಂಚಿಕೆಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ಎಷ್ಟೋ ವರ್ಷಗಳಿಂದ ಮಾನಸಿಕ ಭಾವನಾತ್ಮಕ ಆರೋಗ್ಯದ ಬಗ್ಗೆ ನಿಮ್ಗೆ ಹೇಳ್ತಾನೆ ಬಂದಿದ್ದೀನಿ. ಇವತ್ತು ಬ್ರೇನ್ ಅನ್ನೋ ಇಂಪಾರ್ಟೆಂಟ್ ಆರ್ಗನ್ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಎಸ್, ನಮ್ಮ ಮೆದುಳನ್ನ ನಾವು ಎಲ್ಲವೂ ಅದೇ ಮಾಡುತ್ತೆ, ಮನಸ್ಸು ಕೂಡ ಅದೇ ಅಂತ ಅಂದ್ಕೊಂಡಿದ್ದೀವಿ. ಖಂಡಿತ ಬ್ರೇನೇ ಮನಸ್ಸಂತೂ ಅಲ್ಲ, ಆದರೆ ಎಷ್ಟೋ ಸಮಸ್ಯೆಗಳಿಗೆ ಮೆದುಳು ಸರಿಯಾಗಿ ಕೆಲಸ ಮಾಡದೇ ಇರೋದ್ರಿಂದ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಆ್ಯಂಡ್ ನಾವು ಮೆದುಳು ಚೆನ್ನಾಗಿರೋಕೆ ಏನಪ್ಪ ಮಾಡೋದು, ಬೇರೆದಕ್ಕೇನಾದರೂ ಎಕ್ಸಸೈಸ್ ಎಕ್ಸಸೈಸ್ ಮಾಡೋಣ, ತಿನ್ನೋಣ, ಮತ್ತೊಂದು ಮಾಡೋಣ, ಈ ಮೆದುಳಿಗೆ ಏನಾದರೂ ಮಾಡಬಹುದಾ ಅಂತ ದ್ವಂದ್ವದಲ್ಲಿರ್ತೀವಿ. ಇವತ್ತಿನ ಸಂಚಿಕೆ ತುಂಬ ಮುಖ್ಯವಾದದ್ದು. ಯಾಕಂದರೆ ಸಂಶೋಧನೆ ಮೂಲಕ ನಮ್ಮ ಮನಸ್ಸು, ಭಾವನೆ, ಆಲೋಚನೆ ಮೂಲಕ, ಜೀವನ ಶೈಲಿ ಮೂಲಕ, ಆರೋಗ್ಯದಲ್ಲಿ ಏರುಪೇರು ಆಗೋದ್ರ ಮೂಲಕ, ಆಹಾರದಲ್ಲಿ ಏರುಪೇರು ಆಗೋದ್ರ ಮೂಲಕ ಬ್ರೇನಿನ ಒಂದು ಆರ್ಗನ್ನ ಹೆಲ್ತ್ ಡಿಟೀರಿಯೇಟ್ ಆಗೋದ್ರಿಂದ ಬೇರೆ ಏನನ್ನು ಸರಿ ಮಾಡಿಕೊಂಡ್ರು ಎಷ್ಟೋ ವಿಷಯ ಸರಿನೇ ಹೋಗಲ್ಲ ಅಂತ ಹೇಳುತ್ತಲ್ಲ. ಅದರಿಂದ ಈ ಬ್ರೇನ್ ಹೆಲ್ತನ್ನು ಇಂಪ್ರೂವ್ ಮಾಡ್ಕೊಳ್ಳೋಕೆ ನಾವು ಏನೆಲ್ಲ ಮಾಡಲೇಬೇಕು ತಿಳ್ಕೊಳ್ಳೋಣ ಬನ್ನಿ. ಇದನ್ನು ಒಂದಷ್ಟು ಕ್ಯಾಟಗರಿಯಾಗಿ ನಾನು ವಿಂಗಡಿಸಿದ್ದೀನಿ. ಮೊದಲನೇದಾಗಿ ನಮ್ಮ ಫುಡ್ ಅಥವಾ ಡಯಟ್, ಆಹಾರ ಪದ್ಧತಿ. ಅಫ್ಕೋರ್ಸ್ ಮೆದುಳಿನ ಆರೋಗ್ಯವನ್ನೇ ಹೆಚ್ಚು ಮಾಡುವಂಥ ಹಲವಾರು ಆಹಾರಗಳಿವೆ, ಆದರೆ ನಾನು ಕೆಲವೊಂದನ್ನು ನಿಮ್ಮ ಹತ್ರ ಇವತ್ತು ಹಂಚ್ಕೊಳ್ತೀನಿ. ಇದು ಟೈಮ್ ಟೆಸ್ಟೆಡ್, ಸಾವಿರಾರು ವರ್ಷದಿಂದ ನಮ್ಮ ಹಿರಿಯರು ಇದ್ರ ಬಗ್ಗೆ ಸಂಶೋಧನೆ ಮಾಡಿದ್ದಾರೆ, ಹಂಚ್ಕೊಂಡಿದ್ದಾರೆ. ನಮಗೂ ಕೂಡ ಇದು ಲಾಭದಾಯಕ ಅಂತ ಗೊತ್ತಿದೆ. ಬಟ್ ಮೆದುಳಿನ ಹೆಲ್ತಿಗೆ ಅಂತ ಸ್ಪೆಸಿಫಿಕ್ ಆಗಿ ಇದನ್ನು ಎಷ್ಟೋ ಸತಿ ಬಳಸ್ತಾ ಇರಲ್ಲ. ಒಂದು ನಾನು ಪರ್ಸನಲಿ ರೆಕಮೆಂಡ್ ಮಾಡೋದು, ಆದಷ್ಟು ಆರ್ಗ್ಯಾನಿಕ್ ಟರ್ಮರಿಕ್ಕನ್ನು ಯೂಸ್ ಮಾಡಿ. ಅಂದರೆ ನೀವು ಅರ್ಶಿಣದ ಕಮ್ಮನ್ನು ತಂದು ಒಣಗಿಸಿ ಪೌಡ್ರ್ ಮಾಡಿ, ಅಥವಾ ನೀವೇ ನಿಮ್ಮ ಅರ್ಶಿಣವನ್ನು ಈಸಿಯಾಗಿ ಟೆರೆಸಲ್ಲಿ, ಗ್ರೋ ಬ್ಯಾಗಲ್ಲಿ ಅಥವಾ ನಿಮ್ಗಿರೋದು ಸ್ವಲ್ಪ ಜಾಗದಲ್ಲಿ ಬೆಳ್ಕೋಬಹುದು. ಒಂದು ವರ್ಷಕ್ಕಿಡೀ ಆಗೋವಷ್ಟು ಇನ್ನೂ ಬೇರೆಯವ್ರಿಗೂ ಕೊಡೋಷ್ಟು ಬೆಳೆಯುತ್ತೆ. ಇಲ್ಲ ಅಂದರೆ ಅಟ್ಲೀಸ್ಟ್, ಯಾಕಂದರೆ ಕೆಲವು ಸತಿ ಪ್ಯಾಕೆಟಲ್ಲಿ ಬ್ರ್ಯಾಂಡೆಡ್ ಆಗಿದ್ರು ಏನು ಹಾಕಿರ್ತಾರೆ ನಮಗೆ ಗೊತ್ತಾಗಲ್ಲ, ಅದನ್ನು ಆದಷ್ಟು ಬಳಸೋದು. ನಾವು ಬಿಸಿ ನೀರಿಗೆ ಒಂದು ಚಿಟಿಕೆ ಹಾಕೋದು, ಹಾಲಿಗೆ ಒಂದು ಚಿಟಿಕೆ ಹಾಕೋದು, ಆಹಾರಗಳಿಗೆ ಆ ಆರ್ಗ್ಯಾನಿಕ್ ಟರ್ಮರಿಕ್ಕನ್ನು ಹಾಕೊಂಡು ಕುಡಿಯೋದು. ಬೆಳಗ್ಗೆ ಎದ್ದಾಗ ನಾನು ಎಷ್ಟೋ ಸತಿ ನಿಮ್ಗೆ ಹೇಳಿದ್ದೀನಿ, ಹರ್ಬಲ್ ಟೀ ಮಾಡ್ಕೊಳ್ಳಿ, ಆಲ್ಕಲೈನ್ ವಾಟರ್ ಕುಡೀರಿ ಅಂತ, ಆಗ ಒಂದು ಚಿಟಿಕೆ ಹಾಕೊಳ್ಳೋದು. ಯಾಕಂದರೆ ಈ ಟರ್ಮರಿಕಲ್ಲಿರುವಂತಹ ಆಯುರ್ವೇದಿಕ್ ಬೆನಿಫಿಟ್ಸು, Healing ಬೆನಿಫಿಟ್ಸನ್ನು ನಾವು ಹೇಳ್ತಾ ಹೋದರೆ ಬೇರೆ ಯಾವುದು ಮೆಡಿಸಿನೇ ಬೇಡವೇನೋ ಒಬ್ಬ ಮನುಷ್ಯನಿಗೆ ಅನ್ನೋಷ್ಟು ಒಂದು anti fungal, anti bacterial, anti inflammatory properties. And ಒಂದು ಪಾಸಿಟಿವ್ ಆ್ಯಂಗಲಲ್ಲಿ ನೋಡೋದಾದರೂ ನಾವು ಟರ್ಮರಿಕ್ಕನ್ನು ಮೈ ಮೇಲೆಲ್ಲ ಸ್ಮಿಯರ್ ಮಾಡ್ಕೊಳ್ತೀವಿ, ವಧುವರರಿಗೆ ಅದನ್ನು ಹಚ್ಚಿ ಮದುವೆ ಟೈಮಲ್ಲಿ ಅದನ್ನು ಚೆನ್ನಾಗಿ ಲೇಪಿಸ್ಬಿಡ್ತೀವಿ, ನೆಗೆಟಿವಿಟಿ ಬರಬಾರ್ದು ಅಂತ ಹೊಸ್ಲಿಗೆ ಹಚ್ತೀವಿ. ಸೊ ಒಂದು ಪಾಸಿಟಿವಿಟಿ ಹೆಚ್ಚು ಮಾಡೋ ಆ್ಯಂಗಲಲ್ಲೂ, ಒಂದು ದೇಹದಲ್ಲಿ ಒಳ್ಳೆ ಒಂದು ಪಾಸಿಟಿವ್ ಹೆಲ್ತನ್ನು ಕ್ರಿಯೇಟ್ ಮಾಡುವಂತಹ ಆ್ಯಂಗಲಲ್ಲೂ ಟರ್ಮರಿಕ್ ತುಂಬಾ ಮುಖ್ಯ. ಆ್ಯಂಡ್ ಮೆದುಳಿನ ಆರೋಗ್ಯಕ್ಕೆ ಇದು ಖಂಡಿತ ಬೆನಿಫಿಷಿಯಲ್ ಅನ್ನೋದನ್ನು ಸಂಶೋಧನೆ ಹೇಳುತ್ತೆ. ಇನ್ಫ್ಯಾಕ್ಟ್ ಎಷ್ಟೋ ಆಯುರ್ವೇದಿಕ್ ರಿಸರ್ಚ್ ಸೆಂಟರ್ಸ್ ಬೇರೆ ಬೇರೆ ದೇಶಗಳಲ್ಲಿ, ಅದು ಆಸ್ಟ್ರೇಲಿಯಾ ಇರ್ಬೋದು, ನನಗೆ ತುಂಬ ಆಪ್ತರೊಬ್ಬರು ಆ ಒಂದು ಸಂಶೋಧನಾ ಕೇಂದ್ರದಲ್ಲಿ ಕೆಲಸ ಮಾಡ್ತಾರೆ, ಅವ್ರು ಹೇಳ್ತಿರ್ತಾರೆ ಈಗ ಟರ್ಮರಿಕ್ಗೆ ಬಂದಿರೋಷ್ಟು ಡಿಮಾಂಡ್ ಯಾವುದಕ್ಕೂ ಬಂದಿಲ್ಲ ನಮ್ಮ ಕಂಟ್ರೀಲಿ ಅಂತ, because they have started realising it. And ತುಂಬ ಅಲ್ಲ, ಒಂದು ಚಿಟಿಕೆ ಗಾತ್ರದಷ್ಟಾದರೂ ಬೇರೆ ಬೇರೆ ರೀತಿಯಲ್ಲಿ ಉಪಯೋಗಿಸೋದನ್ನು ನಾನು ಅಡ್ವೈಸ್ ಮಾಡ್ತೀನಿ. ಇನ್ನು ಆಗಲೇ ನಾನು ಮಾತಾಡ್ತಾ ಆಲ್ಕಲೈನ್ ವಾಟರ್ ಅಂದೆ, ಗಮನಿಸಿದ್ದೀರಾ ಅನ್ಸುತ್ತೆ. ಏನಪ್ಪ ಇದು ಆಲ್ಕಲೈನ್ ವಾಟರ್ ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ, ಆದಷ್ಟು ಬೇಗ ಈ ಆಲ್ಕಲೈನ್ ವಾಟರ್, ಆಸಿಡಿಕ್ ವಾಟರ್ ಅಂದರೆ ಏನು, ಯಾಕೆ ನಾನು ಸುಮಾರು ಎಪಿಸೋಡ್ಗಳಲ್ಲಿ ಎದ್ದ ತಕ್ಷಣ ಆಲ್ಕಲೈನ್ ಫುಡ್ ಅಥವಾ ವಾಟರ್ನ ತಗೊಳ್ಳಿ ಅಂತ ಹೇಳ್ತೀನಿ, ಅದ್ರ ಬಗ್ಗೆ ಡೀಟೇಲಾಗಿ ವೀಡಿಯೋ ಮಾಡ್ತೀನಿ. But just for you to understand, ನಾವು ನೀವೇ ಬೆಳಗ್ಗೆ ಎದ್ದು ಡೈರೆಕ್ಟಾಗಿ ತಿಂಡಿನೋ ಅಥವಾ ಇನ್ನೊಂದೇನೋ ಆಯಿಲು ಫುಡ್ಡೋ ತಗೊಳ್ಳದೆ, ನೀವು ಮೆಂತ್ಯ ನೆನಾಕಿರೋ ನೀರಿರಬಹುದು, ಅಥವಾ ಏನೋ ಒಂದು ಹರ್ಬಲ್ ಟೀ ಥರ ಮಾಡ್ಕೊಳ್ಳೋದಿರಬಹುದು, ಅಥವಾ ಬೇರೆ ಬೇರೆ ರೀತಿಯಲ್ಲಿ ಕೆಲವೊಂದು ಹರ್ಬ್ಸ್ನ ಯೂಸ್ ಮಾಡ್ಕೊಂಡು ಮಾಡ್ಕೊಳ್ಳೋ ನೀರನ್ನು, ಅಥವಾ ಎಳ್ನೀರನ್ನು, ಅಥವಾ ಈ ಥರ ಬೇರೆ ಬೇರೆ ವೆಜಿಟೇಬಲ್ ಕಟ್ಟಿಂಗ್ಸ್ನ ಹಾಕಿ, ಅಥವಾ ಜಿಂಜರು ಅಥವಾ ಸಿನಮನ್ ಅಂತ ಹೇಳ್ತೀವಿ, ಚಕ್ಕೆ, ಅದನ್ನು ಯೂಸ್ ಮಾಡಿಕೊಂಡು ನಾವು ನೆನಾಕಿ ಅಥವಾ ಕುದಿಸಿ ನೀರು ತೊಗೊಳ್ಳೋದು ಏನು ಮಾಡುತ್ತೆ, ಆಲ್ಕಲೈನ್ ಆಗಿರೋದ್ರಿಂದ ನಮ್ಮನ್ನು ಕ್ಲೆನ್ಸ್ ಮಾಡೋಕೆ ಮತ್ತು ಬಾಡಿಯಲ್ಲಿ ನಮ್ಮ ಗಟ್ಟಲ್ಲಿ ಆಲ್ಕಲೈನ್ ಲೆವೆಲ್ಲು ಕರೆಕ್ಟಾಗಿ ಮೇಂಟೈನ್ ಆದರೆ ಬೇರೆ ಬೇರೆ ರೀತಿಯ ಕಾಯಿಲೆಗಳು ಬರದೇ ಇರೋ ಥರ ಅದು ಸಹಾಯ ಮಾಡುತ್ತೆ. ಆ್ಯಂಡ್ ಇದು ಮೆದುಳಿಗೆ ಅತ್ಯಂತ ಲಾಭದಾಯಕ ಅನ್ನೋದನ್ನು ಸಂಶೋಧನೆ ಒಪ್ಕೊಳ್ಳುತ್ತೆ. ಇನ್ನು ಈ ಫುಡ್ ಆ್ಯಂಡ್ ಡಯಟ್ ಆ್ಯಂಗಲಲ್ಲೇ ನೋಡೋದಾದರೆ ತುಂಬ ಸುಲಭ ಒಂದು ಪ್ರಿನ್ಸಿಪಲ್, ನಮ್ಮ ಮನೇಲಿ ಅದನ್ನು ಫಾಲೋ ಮಾಡ್ತೀವಿ. ನಮ್ಮ ಪ್ಲೇಟ್ ಕಲರ್ಫುಲ್ ಆಗಿರಬೇಕು, ಅಂದರೆ ಪ್ಲೇಟ್ ಅಲ್ಲ, ಪ್ಲೇಟ್ ಮೇಲಿರೋ ಆಹಾರ. ಸೊ ಬೇರೆ ಬೇರೆ ಬಣ್ಣದ್ದು, ಹಸಿರು ಸೊಪ್ಪಿರಬಹುದು, ಅಥವಾ ಆ ಪಲ್ಯದ್ದು ಬೇರೆ ಬೇರೆ ಬಣ್ಣ ಇರಬಹುದು, ಕಾಳುಗಳದ್ದು ಬೇರೆ ಬೇರೆ ಬಣ್ಣ. ಸೊ ಒಂಥರ ಕಲರ್ಫುಲ್ ಪ್ಲೇಟ್ ಆಗಿರಬೇಕು. ಒಂದೇ ತಿಂಡಿನ ಈ ಚಿತ್ರಾನ್ನ, ಬರೀ ಚಿತ್ರಾನ್ನ ಪ್ಲೇಟ್ ತುಂಬ ತುಂಬಿಕೊಂಡು ನಾನು ತಿಂತೀನಿ ಅನ್ನೋದು ಖಂಡಿತ ಅದು ನಿಮ್ಮ ಮೆದುಳಿಗಾಗಲಿ ಆರೋಗ್ಯಕ್ಕಾಗಲಿ ಒಳ್ಳೆಯದಲ್ಲ. ಸೊ ಇಡೀ ದಿನ ನೀವು ಮೂರೊತ್ತು ನಾಲ್ಕು ಹೊತ್ತು ನೋಡಿದ್ರೆ ಎಷ್ಟೆಲ್ಲ different varieties of colours of vegetables and fruits ತಿಂದಿದ್ದೀನಿ ಅನ್ನೋದು ನಿಮಗೆ ಖುಷಿ ಆಗಬೇಕು. That definitely helps the brain health. And of course ಇನ್ನೊಂದು ಖುಷಿ ವಿಷಯ ಏನು ಅಂದರೆ ಡಾರ್ಕ್ ಚಾಕ್ಲೇಟ್ ಕೂಡ ಕಮ್ಮಿ ಪ್ರಮಾಣದಲ್ಲಿ ಅಫ್ಕೋರ್ಸ್ ಮೆದುಳಿನ ಹೆಲ್ತ್ಗೆ ಸಹಾಯ ಮಾಡುತ್ತೆ ಅಂತ ಹೇಳ್ತಾರೆ. ಆ್ಯಂಡ್ ನಾವು ತುಂಬ ತುಂಬ ಮುಖ್ಯವಾಗಿ ಗಮನಿಸಬೇಕಾಗಿರೋದು, ಇದನ್ನು ಸಾಕಷ್ಟು ಸತಿ ನಾನು ಹೇಳಿದ್ದೀನಿ, ನಮಗೆ ಎಷ್ಟಾಗುತ್ತೋ ಅಷ್ಟು ಒಂದೇ ಪಾಟ್ ನಿಮಗೆ ನೋಡ್ಕೊಳ್ಳೋಕ್ಕಾಗುತ್ತಾ? ಒಂದು ಪಾಟ್ ಆದರೆ ಒಂದು ಪಾಟು, ಹತ್ತು ಗಿಡ ಆದರೆ ಹತ್ತು ಗಿಡದಲ್ಲಿ ಒಂದು ಐದು ಗಿಡ, ಇಲ್ಲ ನಿಮ್ಮ ತೋಟ ಇದ್ದರೆ ಇನ್ನೂ ಬೆಸ್ಟು. ನೀವೇ ಬೆಳೆದ ಯಾವುದಾದ್ರೂ ಒಂದು ಅಟ್ಲೀಸ್ಟ್ ಕೊತ್ತಂಬರಿ ಸೊಪ್ಪಾದರೂ ನಿಮ್ಮ ಅಡುಗೆ ಮನೆಗೆ ಬರಬೇಕು. ಅದು ಬ್ರಾಹ್ಮಿ ಸೊಪ್ಪಿರಬಹುದು, ಪುದೀನ ಇರಬಹುದು, ಒಂದು ಟೊಮ್ಯಾಟೊ ಇರಬಹುದು, ಏನು ಬೇಕಾದ್ರೂ ಆಗಿರಬಹುದು. ಸೊ ಅಟ್ಲೀಸ್ಟ್ ಒಂದು ಫ್ಯೂ ಐಟಮ್ಸ್ ನಿಮ್ಮ ಕಿಚನಿಗೆ ಅದರಿಂದ ಆವಾಗವಾಗ ಬರಬೇಕು. ಅಷ್ಟನ್ನಾದರೂ ನೀವು ಮೇಂಟೈನ್ ಮಾಡಿದ್ರೆ ಆ ಗಿಡಕ್ಕೆ, ಆ ಎಲೆಗೆ ನಿಮಗೆ ಏನು ಅವಶ್ಯಕತೆ ಇದೆ ಅದನ್ನು ಪ್ರೊಡ್ಯೂಸ್ ಮಾಡುವಂಥ ಇಂಟೆಲಿಜೆನ್ಸ್ ಇರೋದ್ರಿಂದ, ಅಷ್ಟು ಲವ್ ನಿಮ್ಮ ಮೇಲೆ ಇರೋದ್ರಿಂದ, ಅಷ್ಟು ಚಮತ್ಕಾರ ಪ್ರಕೃತಿಲಿ ಇರೋದ್ರಿಂದ ಇದು ನಿಮ್ಮ ಮೆದುಳಿನ ಆರೋಗ್ಯಕ್ಕೆ ಸೂಕ್ತವಾದ ಅಂಶಗಳನ್ನು ತುಂಬಿ ಆ ಒಂದು ಬೆಳೆಯನ್ನು ನಿಮಗೆ ಕೊಡುತ್ತೆ. ಅದರಿಂದ ಆ ಡೀಪ್ ಲವ್ ಜೊತೆ ನೀವು ಕನೆಕ್ಟಾಗಿ ಬೆಳೆಯೋದು ಇಲ್ಲಿ ತುಂಬ ಮುಖ್ಯ ಆಗುತ್ತೆ. ಸೊ ಇದು ಮೆದುಳಿನ ಆರೋಗ್ಯಕ್ಕೆ ಸಂಬಂಧಪಟ್ಟ ಒಂದು ಆಹಾರ ಪದ್ಧತಿಯ ಒಂದು ಭಾಗ. ಇನ್ನು ಎರಡನೇದು ತುಂಬ ಮುಖ್ಯ ಏನು ಅಂದರೆ ಸೋಷಲ್ ಕನೆಕ್ಷನ್ ಅಂತ ಹೇಳ್ತೀವಿ. ಎಸ್, ಮೆದುಳಿನ ಆರೋಗ್ಯಕ್ಕೆ ನಾವು ಯಾವ ರೀತಿ ಜನರ ಜೊತೆಲಿ ಇರ್ತೀವಿ, ಯಾವ ಥರ ನೆಟ್ವರ್ಕಿಂಗಲ್ಲಿ ಇರ್ತೀವಿ, ಯಾರ ಜೊತೆ ಫ್ರೆಂಡ್ಸ್ ಮಾಡ್ಕೊಳ್ತೀವಿ, ಯಾರ ಹತ್ರ ನಮ್ಮ ಕಾನ್ವರ್ಸೇಷನ್ಸ್ ಹೆಚ್ಚು ನಡೆಯುತ್ತೆ ಅನ್ನೋದು ಮೆದುಳು ಆ್ಯಸ್ ಸಚ್ ಒಂದು ಅಂಗಾಂಗ ಆಗಿ, ಒಂದು ಆರ್ಗನ್ ಆಗಿ ಅದು ತುಂಬ ಅದರಿಂದ ಇನ್ಫ್ಲುಯೆನ್ಸ್ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಸೋಷಲ್ ಕನೆಕ್ಷನ್ ಅಂದ ತಕ್ಷಣ ತುಂಬ ಜನಕ್ಕೆ ಈ ಅದೃಷ್ಟ ಇರೋದಿಲ್ಲ. ಯಾಕಂದರೆ ತುಂಬ ಗಾಸಿಪ್ ಮಾಡೋರು, ರಿಲೇಟಿವ್ಸ್ ಎಲ್ಲ ತುಂಬ ಟೀಸ್ ಮಾಡೋರು, ಕಾಲು ಎಳೆಯೋರು, ಅಥವಾ ಇಲ್ಲ ನನ್ನ ಫ್ರೀಕ್ವೆನ್ಸಿಗೆ ಅವ್ರು ಮ್ಯಾಚ್ ಆಗಲ್ಲ, ಅಥವಾ ನಾನು ಬೇರೆ ಊರಿಗೆ ಬಂದೀನಿ, ಯಾರೂ ನಂಗೆ ಪರಿಚಯ ಇಲ್ಲ, ಎಲ್ಲೂ ಹೋಗಲಿ ನನ್ನ ಸೋಷಲ್ ಕನೆಕ್ಷನ್ಗೆ ಅಂತ ಅನಿಸುತ್ತೆ. ಫಾರ್ಚುನೇಟ್ಲಿ ನಮ್ಮ ಇಂಡಿಯನ್ಸ್ಗೆ, ಅದರಲ್ಲೂ ಹಿಂದೂಸ್ಗೆ ಒಂದು ವರ ಏನಪ್ಪ ಅಂದರೆ ಸತ್ಸಂಗಗಳಲ್ಲಿ ನಾವು ಎಲ್ಲಿ ಬೇಕಾದರೂ ಹೋಗಬಹುದು. ನಾವು ಒಂದು ಏರಿಯಾಯಿಂದ ಇನ್ನೊಂದು ಏರಿಯಾಗೆ ಬಂದರೆ ಅಲ್ಲಿ ಎಲ್ಲಿ ಸತ್ಸಂಗ ಮಾಡ್ತಾರೆ ಅಂತಂದರೆ ಅಲ್ಲಿ ಹೋಗಿ ಕೂತ್ರೆ ನನ್ನ ಫ್ಯಾಮಿಲಿಯವರೇನೋ ಇವರೆಲ್ಲ ಅಂತ ಅನ್ಸ್ಬಿಡುತ್ತೆ ಫಸ್ಟ್ ಟೈಮೇ ಅಲ್ವಾ. ಆ ಆನಂದದಲ್ಲಿ ನಾವು ಭಜನೆ ಮಾಡ್ತಾ ಚಪ್ಪಾಳೆ ತಟ್ತಾ ರಾಮ ರಾಮ ಅಂತಾನೋ ಅಥವಾ ಕೃಷ್ಣ ಕೃಷ್ಣ ಅಂತನೋ ಕೂಗಾಡಬೇಕಾದ್ರೆ ಆ ಪರಮಾನಂದ ಏನು ಸಿಗತ್ತೆ ಅದು ನಮ್ಮ ಮೆದುಳಿನ ಆರೋಗ್ಯಕ್ಕೆ ಅತ್ಯಂತ ಲಾಭದಾಯಕ ಅನ್ನೋದು ನಮ್ಗೆ ಎಷ್ಟೋ ಸತಿ ಗೊತ್ತಿಲ್ಲ ಅಲ್ವಾ. ಅದು ಕೇವಲ ಆ ಕ್ಷಣದ ಆನಂದಕ್ಕೆ ಅಥವಾ ಆಧ್ಯಾತ್ಮಿಕ ಸೀಮಿತ ಅಲ್ಲ. ಆ ಸಮಯದಲ್ಲಿ ನಿಮ್ಮ ಮೆದುಳಲ್ಲಿ ನಡೆಯುವ ಧನಾತ್ಮಕ ಕ್ರಿಯೆಗಳು ಬೇರೆ ಯಾವುದೇ ಒಂದು ಕ್ರಿಯೆಯಲ್ಲಿ ಸಿಗೋದಿಲ್ಲ ಅನ್ನೋದು ಕೂಡ ಸಂಶೋಧನೆ ಒಪ್ಕೊಳ್ಳುತ್ತೆ. So social connection, such divine connection is extremely beneficial for the health of your organ, brain, such an important organ in the body, isn't it? So ಅದು ಒಂದಾದರೆ ಖಂಡಿತವಾಗಿಯೂ ಹೊಸ ಹೊಸದನ್ನು ಕಲಿಯೋದು. ಅಂದರೆ ಇಷ್ಟು ದಿನ ನಿಮ್ಗೆ ಸ್ವಿಮ್ಮಿಂಗ್ ಬರಲ್ಲ, ಸ್ವಿಮ್ಮಿಂಗ್ ಕ್ಲಾಸಿಗೆ ಹೋದ್ರಿಪ್ಪ ಒಂದು ವರ್ಷದಲ್ಲಿ ಎರಡು ಸತಿ ಬೇರೆ ಬೇರೆದು ಸೈಕ್ಲಿಂಗ್ ಕಲಿಯೋಕ್ಕೆ ಶುರು ಮಾಡಿದ್ರಿ, ಸ್ಕೇಟಿಂಗ್ ಕಲಿಯೋಕ್ಕೆ ಶುರು ನೋಡಿ ಎಷ್ಟು ಈಸಿಯಾಗಿ ನಮ್ಮ ಬೆಂಗಳೂರಲ್ಲೇ ಎಷ್ಟೋ ಕಡೆ ಫ್ರೀಯಾಗಿ ಸ್ಕೇಟಿಂಗ್ ಹೇಳ್ಕೊಡ್ತಾರೆ, ಫ್ರೀಯಾಗಿ ಸ್ವಿಮ್ಮಿಂಗ್ ಹೇಳ್ಕೊಡ್ತಾರೆ. ನಮಗೆ ಆಸಕ್ತಿ ಇರಬೇಕು, ಹೊಸದನ್ನು ನಾನು ಈ ವರ್ಷ ಏನು ಕಲೀಲಿ ಅಂತ. ಸೊ ನಾವು ಆ ಥರ ನೋಡ್ತಾ ಹೋದರೆ ಈ ಹೊಸ ಹೊಸದು ಪ್ರತಿ ಸತಿ ಡ್ರೈವಿಂಗು ಅದು ಇದು ಎಲ್ಲ ಓಕೆ ಮೇಡಮ್, ನೆಟ್ಟಿಂಗ್ ಮಾಡಬಹುದು, ಬುಟ್ಟಿ ಹಾಕೋದನ್ನು ಕಲಿಬಹುದು, ಮಂಡಲ ಪೇಂಟಿಂಗ್ ಕಲಿಬಹುದು, ಓಕೆ. ಬಟ್ ಅದಲ್ಲದೆ ಒಂದು ಇನ್ಸ್ಟ್ರೂಮೆಂಟ್ ಕಲ್ತ್ಬಿಟ್ರಿ ಅಂತ ಇಟ್ಕೊಳ್ಳಿ. ಇದು ನೀವು ಸ್ಟೇಜ್ ಶೋನೇ ಮಾಡಬೇಕು, ಎಲ್ಲರೂ ಎದ್ದು ನಿಂತು ನಿಮ್ಗೆ ಚಪಾಳೆ ಹೊಡಿಬೇಕು, ಇದರಿಂದ ದುಡ್ಡೇ ಬರಬೇಕು ಅನ್ನೋ ವಿಷಯದಲ್ಲೆಲ್ಲ ನಿಮ್ಮ ಮೆದುಳೆ ಹೆಲ್ತಿಗೆ ತುಂಬ ಹೆಲ್ಪ್ ಆಗತ್ತೆ ರೀ. ಯಾಕೆಂದರೆ ಒಂದು ಹೊಸ ಇನ್ಸ್ಟ್ರೂಮೆಂಟ್ನ ಕಲಿತಾ ಕಲಿತಾ ಆ ಇನ್ಸ್ಟ್ರೂಮೆಂಟಲ್ಲಿ ನಾವು ಏನು ಮಾಡ್ತೀವಿ, ಒಂದೇ ರಾಗ ನುಡಿಸ್ತಾ ಇರ್ತೀವಾ, ಬೇರೆ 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 ಬೇರೆದು ಕಲಿತಾ ಇರ್ತೀವಿ. ಸೊ ನಮ್ಮ ಮೆದುಳಿನ ಹೆಲ್ತು ಯಾವಾಗಲೂ ಪೀಕ್ ಪರ್ಫಾರ್ಮೆನ್ಸಲ್ಲಿರುತ್ತೆ ಅನ್ನೋದು ಸಂಶೋಧನೆ ಪ್ರೂವ್ ಮಾಡಿದೆ. ಎಷ್ಟು ಅದ್ಭುತ ಅಲ್ವಾ? ಸೊ ನೀವು ದಯವಿಟ್ಟು ಒಂದು ಸೋಷಲ್ ಹೆಲ್ತ್ಗೆ ಒಂದು ಸತ್ಸಂಗ, ಒಂದು ಹೊಸ ಸ್ಕಿಲ್ಲು, ಅಥವಾ ನೀವು ಹೊಸದೊಂದು ಇನ್ಸ್ಟ್ರೂಮೆಂಟನ್ನು ಕಲಿಯೋದು ಯಾವುದೂ ಆಗಲ್ವಾ, ನೀವು ಅಷ್ಟು ಸೋಂಬೇರಿಗಳ, ಅಟ್ಲೀಸ್ಟ್ ಪುಸ್ತಕ ಓದ್ರಿ. ತುಂಬ ಜನಕ್ಕೆ ಪುಸ್ತಕ ಓದುವಂಥ ಅಭ್ಯಾಸನೇ ಇಲ್ಲ, ತುಂಬ ಬೇಜಾರಾಗತ್ತೆ. ಯಾಕಂದರೆ ಆ ಪುಸ್ತಕದಲ್ಲಿ ನೆಕ್ಸ್ಟ್ ಏನಿದೆ, ಇನ್ನೇನು ವಿಷಯ ತಿಳ್ಕೊಳ್ಬಹುದು ಅನ್ನೋ ಕ್ಯೂರಿಯಾಸಿಟಿಯಲ್ಲಿ ಹೊಸದನ್ನೇ ತಾನೇ ನೀವು ಕಲಿತೀರಾ, ಹೊಸ ಪದಗಳನ್ನು ಕಲಿತೀರಾ, ಹೊಸ ಗ್ರಾಮರ್ ಕಲಿತೀರಾ. ಅಟ್ಲೀಸ್ಟ್ ನಿಮ್ಗೆ ಅದರಿಂದ ಸಾರ ಹೇಳ್ಕೊಳಕ್ಕಾಗಲಿಲ್ಲ ಅಂದ್ರೂ so that definitely is going to help your brain, so important. ಇನ್ನು ಮೂರನೇ ತುಂಬ ಮುಖ್ಯವಾದ ಆಸ್ಪೆಕ್ಟ್ ಏನಪ್ಪ ಅಂದರೆ ಅಭ್ಯಾಸಗಳು, ಹ್ಯಾಬಿಟ್ಸ್. ಎಸ್, ಕೆಲವೊಂದು ಹ್ಯಾಬಿಟ್ಸ್ಗಳು ನಮ್ಮ ಬ್ರೈನ್ ಹೆಲ್ತ್ಗೆ ತುಂಬ ಮುಖ್ಯ. ಅದರಲ್ಲಿ ನಾನು ಯಾವಾಗಲೂ ಹೇಳೋದು, ನನಗೆ ಜಿಮ್ ಆಗಲಿ ಅಥವಾ ಏನೋ ಒಂದು ಕಾರ್ಡಿಯಾಕ್ ಎಕ್ಸಸೈಸ್ ಆಗಲಿ ಅಥವಾ ವಿಪರೀತ ಮ್ಯಾರಥಾನಲ್ಲಿ ಓಡೋದಾಗಲಿ, ಇದೆಲ್ಲ ವೈಯಕ್ತಿಕವಾಗಿ ನನಗೆ ಇಷ್ಟ ಇಲ್ಲ. ಯಾಕಂದರೆ ನಾನು ನನ್ನ ಮಗು ಆದಮೇಲೆ ಸುಮಾರು ತಿಂಗಳಾದಮೇಲೆ ನನಗೆ ನನ್ನ ದೇಹಕ್ಕೆ ನಾನು ವೇಟ್ ರೆಡ್ಯೂಸ್ ಮಾಡಬೇಕು ಅಂತ ಅನ್ನಿಸ್ದಾಗ ಇದನ್ನೆಲ್ಲ ಚೂರು ಚೂರು ಟ್ರೈ ಮಾಡಿದೆ. ಬಟ್ ನನಗೆ ಅವಾಗ ಯಾವಾಗಲೂ ನಾನು Energy ಲೆವೆಲಲ್ಲಿ ಎಲ್ಲವನ್ನು ಕನೆಕ್ಟ್ ಮಾಡ್ಕೊಳ್ತಾ ಇರೋದ್ರಿಂದ ಬಾಡಿಯಲ್ಲಿ ಏನೋ ಒಂದು ರಿದಮ್ ಮಿಸ್ ಆಗ್ತಾ ಇರೋದು ಫೀಲ್ ಆಗ್ತಾ ಇತ್ತು. ಆ್ಯಂಡ್ ಅಫ್ಕೋರ್ಸ್ ಯೋಗಕ್ಕಿಂತ ಬೆಟರು ಹಾರ್ಮೋನಿಯಸ್ ಮೈಂಡ್ಫುಲ್ ಆ್ಯಕ್ಟ್ ಯಾವಾಗ ನಮ್ಮ ಬಾಡಿಗೂ ಸ್ಟ್ರೇನ್ ಆಗದೆ, ನಮ್ಮ ಹಾರ್ಟ್ ರೇಟ್ ವೇರಿಯಬಿಲಿಟಿಲೂ ಏರುಪೇರಾಗದೆ, ಮೆದುಳಿಗೂ ಶಾಕ್ ಆಗದೆ, ನಮ್ಮ ಮಸಲ್ಸ್ಗೂ ಹೆಚ್ಚು ಸ್ಟ್ರೇನ್ ಆಗದೆ, ನಮ್ಮ ಡಯಟಲ್ಲಿ ವಿಪರೀತ ವಿಚಿತ್ರವಾದ ಬದಲಾವಣೆಯನ್ನು ಮಾಡಿಕೊಳ್ದೆ ಸಹಜವಾಗಿ ಬಾಡಿನ ಟ್ಯೂನ್ ಮಾಡ್ಕೊಳ್ಳುವಂಥ ಏಕೈಕ ಅತ್ಯಂತ ಸೈಂಟಿಫಿಕ್ ವಿದ್ಯೆ ಅಂದರೆ ಅದು ಯೋಗ. ಅದು ಖಚಿತವಾಗಿ ನಿಮ್ಮ ಮೆದುಳಿಗೆ ಲಾಭದಾಯಕ ಅನ್ನೋದನ್ನು ನಾವು ಮರಿಬಾರ್ದು. ಸೊ ಹ್ಯಾಬಿಟ್ಸಲ್ಲಿ ಯೋಗ ಅಂತೂ ಡೆಫಿನೆಟ್ಲಿ ನಂಬರ್ ಒನ್ ಸ್ಥಾನದಲ್ಲಿದೆ. ಇನ್ನು ಬ್ರೀದಿಂಗ್ ಎಕ್ಸಸೈಸ್ ಎಷ್ಟೊಂದು ಹೇಳ್ಕೊಟ್ಟಿದ್ದೀನಿ ನಾನು ಪ್ರೀವಿಯಸ್ ವೀಡಿಯೋಸಲ್ಲಿ. ಸೊ ಕಾನ್ಷಿಯಸ್ ನೀವು ಯಾವುದೇ ಬ್ರೆತ್ ವರ್ಕ್ ಮಾಡಿದ್ರೂ ನಿಮ್ಮ ಬ್ರೈನ್ ಆ್ಯಸ್ ಆರ್ಗನ್ ತುಂಬ ಫ್ರೆಶ್ ಆಗಿರುತ್ತೆ. ನಾನು ಬಿಗಿನಿಂಗಲ್ಲಿ ಹೇಳಿದೆ ಅಲ್ವಾ, ಕೋಪದಲ್ಲಿ ತಲೆ ಹೊಡ್ಕೊಳ್ಳೋದು, ತಲೆ ಚೆಚ್ಕೊಳ್ಳೋದು, ಮಗು ಓದ್ತಾ ಇಲ್ಲ ಅಂತ ತೊಗೊಂಡೋಗಿ ಗೋಡೆಗೆ ಗುದ್ದಿಯೋದು, ಇದೆಲ್ಲ ಮಾಡಿ ಏನೇನು ಸ್ಟ್ರಕ್ಚರಲ್ ಡ್ಯಾಮೇಜಸ್ ಮಾಡಿರ್ತೀರೋ ಆ ಭಗವಂತನಿಗೆ ಗೊತ್ತು. ಅಟ್ಲೀಸ್ಟ್ ಈ ಥರ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಅದನ್ನು ಹೀಲ್ ಮಾಡ್ಬೋದು. ಕೇವಲ ತಲೆಗೆ ಏಟಾದರೆ ಮಾತ್ರ ಬ್ರೈನಿಗೆ ತೊಂದರೆ ಆಗಬೇಕು ಅಂತ ಏನಿಲ್ಲ. ಆಗಲೇ ನಾನು ಹೇಳಿದಾಗೆ ದೀರ್ಘಕಾಲಿಕ Stress, ದೀರ್ಘಕಾಲಿಕ ಶಾಕು, ದೀರ್ಘಕಾಲಿಕ ಟ್ರಾಮಾ, ಇದೆಲ್ಲವೂ ನಿಮ್ಮ brain as such as a structure damage ಆಗಿರುತ್ತೆ, ರೈಟ್. ಇನ್ನು ಕ್ವಾಲಿಟಿ ಸ್ಲೀಪ್, ಒಳ್ಳೆ ನಿದ್ರೆ ಹೇಗೆ ಮಾಡೋದು ಅನ್ನೋ ವಿಡಿಯೋ ನಮ್ಮ ಚಾನಲಲ್ಲೇ ಇದೆ, ನೀವು ನೋಡಬಹುದು. ಅದರ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಎಷ್ಟು ಗಂಟೆ ಅನ್ನೋದಕ್ಕಿಂತ ಎಷ್ಟು ಕ್ವಾಲಿಟಿಯಾಗಿ ಎಷ್ಟು ಮಗು ಥರ ಮಲ್ಕೊಂಡ್ರಿ ಅನ್ನೋದ್ರ ಮೇಲೆ ಖಂಡಿತ ವರ್ಕ್ ಮಾಡಿ, ಅದು ಮೆದುಳಿನ ಹೆಲ್ತ್ಗೆ ತುಂಬಾ ಮುಖ್ಯವಾದದ್ದು. ಸೊ ಇದೆಲ್ಲ ಆದಮೇಲೆ ನಾವು ತುಂಬ ಮುಖ್ಯವಾಗಿ ಮೈಂಡಿಂದ ಬ್ರೈನನ್ನು, ಮೈಂಡ್ ನಾವು ಮೈಂಡನ್ನೇ ಬ್ರೇನು, ಬ್ರೇನನ್ನೇ ಮೈಂಡು ಅಂತ ಅನ್ಕೊಂಡ್ಬಿಟ್ಟಿದ್ದೀವಿ ಎಷ್ಟೋ ಸತಿ ಅಲ್ವಾ. ನಮ್ಮ ಮನಸ್ಸಿನಿಂದ ಮೆದುಳನ್ನು ಆರೋಗ್ಯಕರವಾಗಿ ಮಾಡ್ಕೋಬಹುದು ಗೊತ್ತಾ? ಎಸ್, ಪಾಸಿಟಿವ್ ಸೆಲ್ಫ್ ಟಾಕ್, ನಮ್ಮ ಜೊತೆಯಲ್ಲಿ ನಾವು ಧನಾತ್ಮಕವಾಗಿ ಮಾತಾಡೋದನ್ನು ದಿನದಲ್ಲಿ ಎರಡು ನಿಮಿಷ ಆದರೂ ರೂಢಿಸ್ಕೋಬೇಕು. ಸೆಲ್ಫ್ ಟಾಕಿನ ಲಾಭಗಳ ಬಗ್ಗೆ ಕೂಡ ಈ ಹಿಂದೆ ನಾನು ವಿಡಿಯೋ ಮಾಡಿದ್ದೀನಿ. ಆ್ಯಂಡ್ ನಗೋದ್ರಿಂದ, ನಗೋದು ಅಂದರೆ ತಪ್ಪು ತಿಳ್ಕೊಬೇಡಿ, ಈಗೆಲ್ಲ ಟಿ ವಿ ಹಾಕಿದ್ರೆ ನಗೋಕೆ ಅಂತ ವಿಡಿಯೋ ನೋಡಿದ್ರೆ ವಲ್ಗರ್, ಮನೆಯಲ್ಲಿ ನಾಲ್ಕು ಜನ ಜೊತೆ ಕೂತ್ಕೊಂಡು ಕುತ್ಕೊಳ್ಳೋಕ್ಕೆ ಆಗಲ್ಲ ಆ ಥರ. ಮೊನ್ನೆ ಯಾವುದೋ ರಿಯಾಲಿಟಿ ಶೋ ನೋಡ್ತಾ ಇದ್ದೆ, ಅದರ ಒಂದು ಚಿಕ್ಕ ಹುಡುಗನ ಕೈಲಿ ವಲ್ಗರ್ ವಲ್ಗರ್ ಡೈಲಾಗ್ಸ್ ಹೇಳಿ ಅಲ್ಲಿರೋ ದೊಡ್ಡ ದೊಡ್ಡ ಸೋಕಾಲ್ಡ್ ಜಡ್ಜಸ್ಸು ಹೊಟ್ಟೆ ಹುಣ್ಣು ಬರೋಷ್ಟು ನಗೋ ಥರ ಶೂಟಿಂಗ್ ಮಾಡ್ತಾರೆ. ಅದು ಏನು ಅದೇನು ಕರ್ಮನೋ ಗೊತ್ತಿಲ್ಲ. ಸೊ ಅದನ್ನು ನಾನು ಖಂಡಿತ ನಗು ಅನ್ನೋಲ್ಲ. ಸೊ ನಿಮ್ಮ ಮನೆಯಲ್ಲೇ ಮುಖ ಊದಿಸ್ಕೊಂಡು ಕೆಲಸ ಮಾಡಬೇಕಾದ್ರೆ, ನಾನು ಈ ಹಿಂದೆ ನಂಗೆ ಚೆನ್ನಾಗಿ ನೆನಪಿದೆ, ಕೆಲವು ವರ್ಷಗಳ ಹಿಂದೆ ಯಾವುದೋ ಬ್ಯಾಂಕಿಗೆ ಹೋಗಿದ್ದೆ, ಗೌರ್ಮೆಂಟ್ ಬ್ಯಾಂಕು. ಅಲ್ಲಿ ಹ್ಞೂ ಅಂದ್ಕೊಂಡು ಸ್ಟ್ಯಾಂಪ್ ಹಾಕ್ಕೊಂಡು ಹ್ಞೂ ಅಂದ್ಕೊಂಡು ಇದು ಮಾಡ್ತಾಯಿದ್ರು. ಅವ್ರಿಗೆ ಹೇಳಿದೆ, ಮೇಡಮ್ ನೀವು ನಂದು ಇನ್ನೂ ಹತ್ತು ನಿಮಿಷ ಲೇಟಾಗಿ ಮಾಡಿದ್ರು ಪರವಾಗಿಲ್ಲ, ಒಂಚೂರು ಮುಖ ರಿಲ್ಯಾಕ್ಸಾಗಿ ಇಟ್ಕೊಂಡು ಕೆಲಸ ಮಾಡಿ ಅಂತ. ಆಮೇಲೆ ನಗೋಕ್ಕೆ ಶುರು ಮಾಡಿದ್ರು ಅವರು. ಆ ಥರ ನಾವು ಮಾಡೋ ಕೆಲಸದಲ್ಲೇ ಮುಖ ಇಷ್ಟು ದಪ್ಪ ಪೂರಿ ಥರ ಮಾಡ್ಕೊಂಡಿರ್ತೀವಲ್ಲ, ಅದು ಕೂಡ ಎಫೆಕ್ಟ್ ಆಗುತ್ತೆ. ಸ್ಮೈಲ್ ಮಾಡಿ, ಒಂಚೂರು ಸ್ಮೈಲ್ ಮಾಡಿದ್ರೆ ಹ್ಯಾಪಿ ಹಾರ್ಮೋನ್ಸ್ ನೀವೇನು ಖರ್ಚೆ ಮಾಡಬೇಕಾಗಿಲ್ಲ ನೋಡಿ. ನಿಮ್ಗೆ ಮಾನಸಿಕ ತೊಂದರೆ ಆದರೆ ಆಮೇಲೆ ಹ್ಯಾಪಿ ಹಾರ್ಮೋನ್ಸನ್ನು ಕ್ರಿಯೇಟ್ ಮಾಡೋ ಮೆಡಿಸನ್ನೇ ಬರ್ಕೊಡ್ತಾರೆ, ಇದು ಜನ್ರೇಟ್ ಮಾಡಲಿ ಅಂತ. ಯಾಕೆ ಬೇಕಲ್ವಾ ಅದು? ಅದರಿಂದ ನೀವು ಮನೆಯಲ್ಲೇ ಮನೆಯವ್ರ ಹತ್ರ, ಮನೆಯವ್ರು ನೋಡಿದಾಗ ಈಗ ಆ ಕಡೆಯಿಂದ ಈ ಕಡೆ ಒಂದು ರೂಮಿಂದ ಇನ್ನೊಂದು ರೂಮ್ ನೀವು ಹೋಗ್ತಾ ಇರ್ತೀರಾ, ನಿಮ್ಮ ಹೆಂಡತಿ ಹೋಗ್ತಾ ಇರ್ತಾರೆ, ಅವ್ರು ಬಟ್ಟೆ ಹಿಡ್ಕೊಂಡು ಹೋಗ್ತಾ ಇರ್ತಾರೆ, ನೀವು ಫೈಲ್ ಹಿಡ್ಕೊಂಡು ಹೋಗ್ತಿರ್ತೀರಾ. ಹಿಂಗೆ ತಿರ್ಕೊಂಡು ಹೋಗೋದು ಬದಲು ನೋಡ್ತಾ ಸ್ಮೈಲ್ ಮಾಡಿದ್ರೆ, ಕಣ್ಣು ನೋಡಿದ್ರೆ, ಏನೋ ಮಾಡಿದ್ರೆ ಆ ಒಂದು ನಗು, ಆ ಇದು ಎಷ್ಟು ಚೆನ್ನಾಗಿರುತ್ತೆ, ಎಷ್ಟು ಆನಂದ ಇರುತ್ತೆ. ಅದನ್ನು ಎಕ್ಸ್ಚೇಂಜ್ ಮಾಡ್ತಾ ಇರಿ, ಅದು ನಿಮ್ಮ ಮೆದುಳಿಗೆ ಒಳ್ಳೇದ್ರಿ. It is so important. ಅದಕ್ಕೆ ತುಂಬ ಜನ ಇನ್ನೇನು ಐವತ್ತು ವರ್ಷ ಇದ್ದಾಗೆ ಏನೋ ಎಂಬತ್ತು ವರ್ಷದವ್ರ ಥರ ಮೆಮ್ರಿ ಲಾಸ್ ಆಗ್ಬಿಡೋದು, ಮಂಕ್ ಆಗ್ಬಿಡೋದು, ಏನೇನೋ ಮಾತಾಡೋದೆಲ್ಲ ಮಾಡ್ತಾರೆ. ಅದಕ್ಕೆ ಬೇರೆ ಬೇರೆ ಕಾರಣ ಇರಬಹುದು. ಮನೆಯಲ್ಲೇ ಆ ಧನಾತ್ಮಕ ವಾತಾವರಣ ಇಲ್ಲ ಅನ್ನೋದ್ರಿಂದ ಕೂಡ ಮೆದುಳು ಎಫೆಕ್ಟ್ ಆಗುತ್ತೆ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಇನ್ನು ವಿಡಿಯೋ ವೈಂಡ್ ಮಾಡೋಕ್ಕಿಂತ ಮುಂಚೆ ಈಗ ನಾನು ಎಂದಿನಂತೆ ಮೆದುಳಿನ ಆರೋಗ್ಯ ಕಾಪಾಡ್ಕೊಳ್ಳೋಕೆ ಒಂದು ಅಮೇಝಿಂಗ್ Holistic Wellness ನ ಟಿಪ್ ಹೇಳ್ಕೊಡ್ತೀನಿ. ಇದಕ್ಕೆ ನೀವು ಒಂದು ಪ್ರಶಾಂತವಾದ ಜಾಗದಲ್ಲಿ ಕೂತ್ಕೊಳ್ಳಿ, ಮನೆ ಇರ್ಬೋದು, ಈ ಥರ ಪಾರ್ಕ್, ಗಾರ್ಡನ್ ಏನು ಬೇಕಾದ್ರೆ ಆಗಿರಬಹುದು. ರೀಮ್ ಮಂತ್ರದ ಪಠಣೆಯನ್ನು, H R E E M, Hreem ಮಂತ್ರದ ಪಠಣವನ್ನು ಮಾಡಬಹುದು. ದೀರ್ಘವಾಗಿ ಉಸಿರು ತಗೊಂಡು ರೀ ಈ ರೀತಿ ನಿಧಾನವಾಗಿ ಮಾಡಿ, ಒಂದೆರಡು ಸೆಕೆಂಡ್ ಗ್ಯಾಪ್ ಕೊಡಿ, ತಿರ್ಗಾ ದೀರ್ಘವಾಗಿ ಮತ್ತೆ ಉಸಿರು ತಗೊಳ್ಳಿ, ಮತ್ತೆ ರೀಮ್ ಮಂತ್ರದ ಪಠನೆ ಮಾಡಿ. ಒಂದು ಐದು ಸತಿ, ಆರು ಸತಿ, ಅಥವಾ ನಿಮ್ಗೆ ಇಷ್ಟ ಆದರೆ ಒಂದು ಹತ್ತು ಸತಿ ಮಾಡಿದ ಮೇಲೆ ಮೆದುಳಿನಲ್ಲಿ ಅದರ ವೈಬ್ರೇಷನ್, ಅದರ Healing Energy ಯನ್ನು ಫೀಲ್ ಮಾಡಿ. ಹ್ರೀಂ ಮಂತ್ರದ ಸ್ಪಿರಿಚುವಲ್ ಸೀಕ್ರೆಟ್ಸನ್ನು ಇನ್ನೊಂದು ಯಾವುದಾದ್ರೂ ಎಪಿಸೋಡಲ್ಲಿ ಖಂಡಿತ ಹಂಚ್ಕೊಳ್ತೀನಿ. But it is amazing for healing your brain. ಅಷ್ಟೇ ಅಲ್ಲ, ನಮ್ಮ ಓಂ ಮಂತ್ರ ಏನು ಕಮ್ಮಿ ಅಲ್ಲ ಅಲ್ವಾ? ಖಂಡಿತ ಅದನ್ನೂ ಕೂಡ ನೀವು ಡೀಪಾಗಿ ಪ್ರಾಕ್ಟೀಸ್ ಮಾಡ್ತಾ ಮಲ್ಟಿಪಲ್ ಟೈಮ್ಸ್, ಆಮೇಲೆ ಸ್ವಲ್ಪ ಹೊತ್ತು ಸೈಲೆನ್ಸಲ್ಲಿ ಕೂತು ನಿಮ್ಮ ಬ್ರೈನ್ ಹೇಗೆ ಆ್ಯಸ್ ಅ ಆರ್ಗನ್ ಹೆಲ್ದಿಯಾಗಿ ವೈಬ್ರೇಟ್ ಆಗ್ತಾ ಇದೆ, ಈ ಕಲ್ಪನೆ ತುಂಬ ಮುಖ್ಯ. ಹೇಗೆ ಆ ಕರೆಕ್ಟ್ ಫ್ರೀಕ್ವೆನ್ಸಿಗೆ ಟ್ಯೂನ್ ಆಗಿದೆ, ಹೇಗೆ ಆ ಒಂದು Energy ನಿಮ್ಮ ಸುತ್ತ ನಿಮ್ಮ ದೇಹದಲ್ಲೆಲ್ಲ ಒಂದು ರೆಪರ್ಕಷನ್ಸ್ ಕ್ರಿಯೇಟ್ ಆಗ್ತಾ ಇದೆ ಅದ್ರದ್ದು ಅನ್ನೋದನ್ನು ಫೀಲ್ ಮಾಡಬೇಕು. ಈ ಒಂದು ಸೌಂಡ್ ಬರುವಂಥ ಹ್ಮ್ ಅನ್ನೋದಿರಬಹುದು, ಆ ಉ ಮ ಅನ್ನೋದಿರ್ಬೋದು, ಓಮ್ ಇರ್ಬೋದು, ರೀಮ್ ಇರ್ಬೋದು, ಈ ಥರ ವೈಬ್ರೇಷನ್ ಕೊಡುವಂತಹ ಬೀಜ ಮಂತ್ರದ ಪಠನೆ ಖಚಿತವಾಗಿ ಮೆದುಳಿನ ಮೇಲೆ, ನಮ್ಮ ಆಜ್ಞಾಚಕ್ರದ ಮೇಲೆ ಧನಾತ್ಮಕವಾಗಿ ಪ್ರಭಾವ ಬೀರುತ್ತೆ. ಎಸ್ ವೀಕ್ಷಕರೇ, ಮೆದುಳಿನ ಆರೋಗ್ಯ ಎಷ್ಟು ಮುಖ್ಯ ಅನ್ನೋದನ್ನು ನಾನೇನು ಹೇಳೋದು ಬೇಕಾಗಿಲ್ಲ, ನಿಮಗೆ ಗೊತ್ತಿದೆ ಅಲ್ವಾ? ಆದರೆ ಅದಕ್ಕೆ ಸ್ಪೆಸಿಫಿಕ್ ಆಗಿ ಏನೋ ಮಾಡ್ಕೊಳ್ಬೇಕು ಅನ್ನೋ ಒಂದು ಚೆಕ್ ಲಿಸ್ಟ್ನ ಹಾಕ್ಕೊಂಡು ಜಸ್ಟ್ ಒಂದು ತ್ರೀ ಮಂತ್ಸ್ ಮಾಡಿ ನನ್ನ ಮೆಂಟಲ್ ಹೆಲ್ತಿನ ಜೊತೆಲಿ ಬ್ರೈನ್ ಹೆಲ್ತನ್ನು ಹೀಲ್ ಮಾಡ್ಕೊಳ್ತೀನಿ ಅಂತ. ಯಾಕೆಂದರೆ ನಾವು ಅದನ್ನು ಇಗ್ನೋರ್ ಮಾಡಿಬಿಟ್ಟಿರ್ತೀವಿ, not so important. And ಏ ನಾನೇನು ಮೆಂಟಲ್ಲ, Mental Health ಸರಿ ಇಲ್ವಾ, ನಂಗೆ ಬ್ರೈನ್ ಏನು ಸರಿಯಾಗಿ ವರ್ಕ್ ಮಾಡ್ತಲ್ವಾ ಇದನ್ನು ಮಾಡೋಕ್ಕೆ ಅಂತ ನಾವು ಅಂದ್ಕೊಂಡ್ಬಿಡ್ತೀವಿ. ಆದರೆ ನನ್ನ ಬ್ರೈನ್ ಪರ್ಫಾರ್ಮೆನ್ಸ್ ಕಮ್ಮಿ ಆಗಿಬಿಟ್ಟಿರಬಹುದಾ ನನಗೆ ಗೊತ್ತಿಲ್ಲದೆ, ಅದನ್ನು ಬೂಸ್ಟ್ ಮಾಡ್ಕೋಬೋದಾ ಅಂತ ಎಷ್ಟೋ ಜನ ಯೋಚನೆ ಮಾಡಲ್ಲ. ಇದನ್ನು ಬರೀ ಬುದ್ಧಿವಂತರು ಮಾತ್ರ ಯೋಚನೆ ಮಾಡೋದು. ಸೊ ನೀವು ಬುದ್ಧಿವಂತರಾಗಿರೋದ್ರಿಂದ come on, next three months at least ಇದನ್ನು ಕನ್ಸಿಸ್ಟೆಂಟಾಗಿ ರೂಢಿಸ್ಕೊಳ್ಳಿ. ಆಮೇಲೆ it becomes a part of your lifestyle. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ, ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಆ್ಯಂಡ್ ನಮ್ಮ Dr Purvi Jayaraj ಕನ್ನಡ ಮತ್ತು ಇಂಗ್ಲೀಷ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮ್ಮ Samrudhi ವೆಲ್ನೆಸ್ ಕಮ್ಯುನಿಟಿ ಮತ್ತು Doctor Purvi Jayaraj WhatsApp channel ಕೂಡ ನೀವು ಸಬ್ಸ್ಕ್ರೈಬ್ ಮಾಡಬಹುದು. ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.